ಇದು ಡಿಬೇಟ್ ಇದು ಒಂದು ಇದನ್ನ ಟ್ಯಾಗ್ ಲೈನ್ ಏನ್ ಕೊಟ್ಟಿದ್ದೀರಾ ಅಂದ್ರೆ ನ್ಯಾಯಮೂರ್ತಿ ಕುನ್ಹಾ ಡೈನಮೈಟ್ ಬಿಜೆಪಿಗೆ ಹೊಸ ತಲೆಬಿಸಿ ಅಂತ.
ಹ್ಮ್ ಡೈನಮಿಕ್
ಅದು Michael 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 D'Cunha ಅವರ ವರದಿ ಇರ್ಬೋದು, ಮೈಕಲ್ ಜಾಕ್ಸನ್ ವರದಿ ಇರಲಿ, ಮೈಕಲ್ ಜಾನ್ಸನ್ ವರದಿ ಇರಲಿ, ಯಾರದೇ ವರದಿ ಬರಲಿ, ಬಿಜೆಪಿ ತಲೆಗೆದು ತಲೆಬಿಸಿ ಮಾಡುವಂತ ಯಾವುದೇ ಒಂದು ಪ್ರಶ್ನೆ ಬರಲ್ಲ ಇಲ್ಲಿ.
Michael D'Cunha
ಇದು ಯಾವ ತರ ಅಂತ ಹೇಳಿದ್ರೆ, ಹಳ್ಳಿಯಲ್ಲಿ ಒಂದು ಗಾದೆ ಇದೆ, ಹುಲಿ ಬಂತ್ ಹುಲಿ, ಹುಲಿ ಬಂತ್ ಹುಲಿ, ಹುಲಿ ಬಂತ್ ಹುಲಿ ಅಂತ ಹೇಳೋದು. ಆ ಹುಲಿ ಇದೆಯೋ ಬರುತ್ತೋ ಇಲ್ವೋ ಎಲ್ಲಿದೆಯೋ ಯಾರೇ ಗೊತ್ತಿಲ್ಲ. ಇದು ಈ ಈ ಒಂದು ಕಥೆಯನ್ನು ಮಾತ್ರ ತುಂಬಾ ದಿನದಿಂದ ಇವರು ಹೇಳ್ಕೊಂಡು ಬಂದಿದ್ದಾರೆ. ಕೋವಿಡ್ ಸಮಯ ಎಲ್ರಿಗೂ ಗೊತ್ತಿರುವಂತದ್ದೇ. ಕೋವಿಡ್ ಸಮಯದಲ್ಲಿ ಈ ಒಂದು ಇದು ನಮ್ಮ ಕರ್ನಾಟಕ ರಾಜ್ಯ ಅಂತಲ್ಲ, ಇಡೀ ದೇಶ ಹಾಗೂ ಇಡೀ ಪ್ರಪಂಚ ಅನುಭವಿಸಿದ ಒಂದು ಪರಿಸ್ಥಿತಿಯನ್ನ ನೋಡಿದ್ದೇವೆ. ಹಾಗೂ ಆ ಒಂದು ಪರಿಸ್ಥಿತಿಯಲ್ಲಿ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು, ರಾಜ್ಯದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಅದ್ ಅದೊಂದು ಒಂದು ಪರಿಸ್ಥಿತಿಯನ್ನ ಹ್ಯಾಂಡಲ್ ಮಾಡಿರುವಂತದೇ ಒಂದು ಐತಿಹಾಸಿಕ ಅದು. ಅದನ್ನ ಇದು ಹಲವಾರು ಇವಾಗ ವಿಶ್ವ ಕೂಡ ಕೊಂಡಾಡಿದದು. ಭಾರತ ಹೆಂಗೆ ಇದು ಈ ಒಂದು ಪರಿಸ್ಥಿತಿಯನ್ನ, ಇಂಥ ಒಂದು ದೊಡ್ಡ ಪಾಪ್ಯುಲೇಷನ್ ಅನ್ನ ನಿಭಾಯಿಸಿದ್ದು ವಿಶ್ವ ಕೂಡ ಕೊಂಡಾಡಿದೆ.
ನಿಭಾಯಿಸ್ತು
ಆ ನಂತರ ನಿಮ್ಗೆ ಗೊತ್ತಿರೋ ಹಾಗೆ ನಾವೇನೆ ಇವಾಗ ಇನಿಷಿಯಲಿ ನಮಗೆ ಅದು ಏನು ಹ್ಯಾಂಡಲ್ ಮಾಡಬೇಕು ಏನು ಅಂತ ಗೊತ್ತಿರ್ಲಿಲ್ಲ, ಆದ್ರೂ ಕೂಡ ಉತ್ತಮವಾಗಿ ಹ್ಯಾಂಡಲ್ ಮಾಡಿದ್ವಿ. ಬರ್ತಾ ಬರ್ತಾ ನಾವು ಆ ನಮ್ಮದೇ ಆದ ವ್ಯಾಕ್ಸಿನ್ ಗಳನ್ನ ಕಂಡುಹಿಡಿದು ಎರಡೆರಡು ವ್ಯಾಕ್ಸಿನ್ ಗಳನ್ನ ಕೊಟ್ಟಿದ್ವಿ, ಆಯ್ತಾ. ಅಂತ ಒಂದು ಅಭೂತಪೂರ್ವವಾದ ಐತಿಹಾಸಿಕವಾಗಿ ನಿರ್ವಹಣೆಯನ್ನ ಮಾಡಿದ್ದು ಭಾರತ. ಭಾರತದಲ್ಲಿ ಅದು ನರೇಂದ್ರ ಮೋದಿ ಅವರ ನೇತೃತ್ವದ ಇರಬಹುದು ಇಡೀ ದೇಶಕ್ಕೆ. ಕರ್ನಾಟಕದಲ್ಲಿ ಬಿಜೆಪಿಯಲ್ಲಿ ಬಿಜೆಪಿಯ ಸರ್ಕಾರ ಇತ್ತು ಹಾಗೂ ಅತ್ಯದ್ಭುತವಾಗಿ ಬಿ ಎಸ್ ಯಡಿಯೂರಪ್ಪನವರ ಸರ್ಕಾರ ಹ್ಯಾಂಡಲ್ ಮಾಡಿದೆ. ಆದ್ರೆ ಇವರು ಏನೇನೋ ಇವಾಗ ಇದು ಮಾಡ್ತಾರಲ್ಲ, ಏನೋ ಆರೋಪ ಮಾಡ್ತಿದಾರಲ್ಲ, ಈ ದೇಶದಲ್ಲಿ ಆವಾಗ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರಗಳು ಇತ್ತು, ಇಂಡಿ ಮೈತ್ರಿಕೂಟ ಕೂಟಗಳ ಸರ್ಕಾರಗಳು ಇತ್ತು, ಕೇವಲ ಬಿಜೆಪಿ ಸರ್ಕಾರ ಇದ್ದಿದ್ದಲ್ಲ, ಆಯ್ತಾ. ಅವರು ಕೂಡ ಸೇಮ್ ಅದೇ ಮಾಡೆಲ್ ಅಲ್ಲೇ ಹ್ಯಾಂಡಲ್ ಮಾಡಿದ್ದಾರೆ. ಹಾಗಾದ್ರೆ ಅವರು ಕೂಡ ಇದು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಅನ್ಕೊಳ್ಬೇಕಾ? ಒಂದು. ಎರಡನೇದಾಗಿ ಈ ನಾನ್ ಪ್ರಶ್ನೆ ಕೇಳೋದು, ಇವಾಗ ಹದಿನೇಳು ತಿಂಗಳಾಯ್ತು ಇವರು ಸರ್ಕಾರ ಬಂದು, ಆಲ್ಮೋಸ್ಟ್ ಎರಡು ವರ್ಷ ಆಗೋಯ್ತು, ಆಯ್ತಾ. ಎರಡು ವರ್ಷದಲ್ಲಿ ಇವರಿಗೆ ಜ್ಞಾನೋದಯ ಆಗದಿರುವಂತ ಈ ಎಲ್ಲಾ ಒಂದು ಹಗರಣಗಳು ಸಡನ್ ಆಗಿ ಇವಾಗ ಯಾಕೆ ಬಂತು ಅನ್ನುವಂಥದ್ದು ಇನ್ನೊಂದು ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ, ಒಂದ್ ಕಡೆ ಮೂಡಾ ಹಗರಣ, ಇನ್ನೊಂದು ಕಡೆ ವಾಲ್ಮೀಕಿ ಹಗರಣ, ಇನ್ನೊಂದ್ ಕಡೆ K I A D B ಹಗರಣಗಳು, ಅದು ಅವ್ರ ಜಾಗ ತಗೊಂಡ್ರು ಇವ್ರ ಜಾಗ ತಗೊಂಡ್ರು ಅಂತ ಹಲವಾರು ಹಗರಣಗಳು. ಇನ್ನು ಕಾರ್ಮಿಕ ಇಲಾಖೆ ಮತ್ತೆ ಪ್ರವಾಸೋದ್ಯಮ ಇಲಾಖೆಗಳಲ್ಲಿ ಹಗರಣಗಳು. ಆ ನಂತರ ಮೊನ್ನಿತ್ತೀಚೆಗೆ ಒಂದು ದೊಡ್ಡದಾದ ಏಳ್ನೂರು ಕೋಟಿ ಇಂದ ಒಂದ್ ಸಾವಿರ ಕೋಟಿದು ಅಬಕಾರಿ ಇಲಾಖೆಯಲ್ಲಾದಂತ ಹಗರಣ. ಎಲ್ಲಾ ಹಗರಣಗಳು ಪ್ರತಿ ದಿನಾನು ಹಗರಣ ಕೇಳಿ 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 ಈ ರಾಜ್ಯದ ಜನರಿಗೆ ಬೇಜಾರಾಗ್ಬಿಟ್ಟಿದೆ. ಅಷ್ಟೇ ಅಲ್ಲ, ಒಂದೇ ಒಂದು ಕಿಲೋಮೀಟರ್ ರೋಡ್ ಆಗ್ತಾ ಇಲ್ಲ, ಒಂದು ಬ್ರಿಡ್ಜ್ ಆಗ್ತಾ ಇಲ್ಲ, ಗುಂಡಿ ಮುಚ್ಚುತ್ತಾ ಇಲ್ಲ, ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಈ ರಾಜ್ಯದಲ್ಲಿ ಆಗ್ತಾ ಇಲ್ಲ. ಅಭಿವೃದ್ಧಿ ಅನ್ನುವಂತ ಕಾರ್ಯವನ್ನ ಈ ಒಂದು ಸರ್ಕಾರ ತನ್ನ ಡಿಕ್ಷನರಿಯಿಂದಾನೇ ಕಿತ್ತು ಬಿಸಾಕಿದೆ. ಆದ್ರಿಂದಾಗಿ ಜನರಲ್ಲಿ ಬಹಳಷ್ಟು ಆಕ್ರೋಶ ಇದೆ. ಆದ್ರಿಂದಾಗಿ ಇವಾಗ ಇದನ್ನೆಲ್ಲ ಡೈವರ್ಟ್ ಮಾಡೋದಕ್ಕೋಸ್ಕರ ಇವ್ರು ಏನ್ ಮಾಡ್ತಿದ್ದಾರೆ ನೋಡಿ, ನಿಮ್ದು ಹಗರಣ ಇದೆ, ನಿಮ್ದು ಹಗರಣ ಇದೆ, ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ, ಆಯ್ತಾ.
Okay, got it.
ಆದ್ರಿಂದಾಗಿ ನಾನ್ ಕೇಳೋದು ಅಂತ ಅಂತ ಒಂದೇ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿ ತಲೆ ಬಿಸಿ ಮಾಡ್ಕೊಂಡಿಲ್ಲ, ಹೆದರಿಲ್ಲ, ಬೆದರಿಲ್ಲ, ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ, ಹೆದರುವುದಿಲ್ಲ. ನೀವು ಎದುರಿಸೋದು ಎಲ್ಲ ಮಾಡೋದು ಬೇಡ. ನಿಮ್ಮ ಹತ್ರನೇ ಸರ್ಕಾರ ಇದೆ, ನಿಮ್ಮ ಹತ್ರನೇ ಅಧಿಕಾರ ಇದೆ.
ಅದನ್ನೇ ಮಾಡ್ತಿರೋದು.
ಬರೀ ಹುಲಿ ಬಂತು ಹುಲಿ ಹುಲಿ ಬಂತು ಹುಲಿ ಮಾಡಬೇಡಿ.
ಅಲ್ಲಲ್ಲ, ಅದನ್ನೇ ಮಾಡ್ತಿರೋದು.
ಅದೇನಾಗಿದೆ ಅಂತ ಹೇಳಿ ಇಡೀ ರಾಜ್ಯದ ಜನಕ್ಕೆ ತಿಳಿಸಿ ಅನ್ನುವಂಥದ್ದನ್ನ ನಾವು ಕೇಳ್ತಾ ಇರುವಂತದ್ದು, ಆಯ್ತಾ?
ಸೊ ಸೊ ನೀವು you are ready for okay, got it got it Ratan ಅವ್ರು.
Yes, absolutely we are ready, ಅದನ್ನೇ ಹೇಳ್ತಾ ಇರುವಂತದ್ದು.
Right,
ಅದು ಬಿಟ್ಟು ಹೆದರಿಸುವಂತ ಕೆಲಸವನ್ನು ದಯವಿಟ್ಟು ಬಿಜೆಪಿ ಮಾಡ್ಕೊಂಬಿಡಿ. ಇಂಥ ಹೆದರಿಕೆ ಇದನ್ನೆಲ್ಲ ತಿಳ್ಕ ನೋಡ್ಕೊಂಡೆ ದಾಟ್ಕೊಂಡೆ ಈ ಒಂದು ಪರಿ ಇದು ಜಾಗಕ್ಕೆ ಬಂದು ಕೂತ್ಕೊಂಡಿರೋದು ನಾವು ಅಂತ ಹೇಳಲಿಕ್ಕೆ ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೇನೆ.
okay, got it.